47 ವರ್ಷಗಳಿಂದ ಯುಎಸ್ನಲ್ಲಿದ್ದರೂ ICE ವಿಚಾರಣೆ. ಟೆಕ್ಸಾಸ್ನ ಶಾಪಿಂಗ್ ಮಾಲ್ನಲ್ಲಿ ನಡೆದಿದ್ದೇನು? ಕನಸುಗಳ ನಾಡು ಅಮೆರಿಕ ದೇಶದಲ್ಲಿ ಈಗ ವಲಸಿಗರ ವಿರುದ್ಧದ ಕಾರ್ಯಾಚರಣೆ ಚುರುಕಾಗಿ ನಡೀತಾ ಇದೆ. ಆದರೆ ಈ ಕಾರ್ಯಾಚರಣೆಯ ನಡುವೆ ಅಪ್ಪಟ ಅಮೆರಿಕನ್ ಪ್ರಜೆಗಳು ಕೂಡ ಸಂಕಷ್ಟಕ್ಕೆ ಸಿಲುಕ್ತಿದ್ದಾರೆ. ಅದಕ್ಕೆ ತಾಜಾ ಉದಾಹರಣೆ ಇತ್ತೀಚೆಗೆ ನಡೆದಿರೋ ಈ ಘಟನೆ. ಭಾರತೀಯ ಅಮೆರಿಕನ್ ಮೂಲದ ಡಾಕ್ಟರ್ ಒಬ್ಬರ ತಾಯಿಗೆ ಎದುರಾದ ಆಘಾತಕಾರಿ ಘಟನೆ ಈಗ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. 47 ವರ್ಷಗಳಿಂದ ಅಮೆರಿಕದಲ್ಲಿ ವಾಸ ಮಾಡ್ತಿರೋ, ಅಮೆರಿಕದ ಸಿಟಿಸನ್ಶಿಪ್ ಕೂಡ ಹೊಂದಿರೋ ಒಬ್ಬ ವೃದ್ಧೆಯನ್ನ ICE ಅಧಿಕಾರಿಗಳು ನಡೆಸ್ಕೊಂಡಿರೋ ರೀತಿಯ ಬಗ್ಗೆ ಆ ವೈದ್ಯೆ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಅಮೆರಿಕದಲ್ಲಿ ಬದಲಾಗ್ತಿರೋ ವಲಸೆ ನೀತಿಗಳ ಮತ್ತೊಂದು ಮುಖ. ಇದರ ಬಗ್ಗೆ ಇನ್ನಷ್ಟು ವಿವರಗಳು ಈ ವಿಡಿಯೋದಲ್ಲಿದೆ. ಭಾರತೀಯ ಅಮೆರಿಕನ್ ಮೂಲದ ಡಾಕ್ಟರ್ನ ತಾಯಿ, ಅಮೆರಿಕನ್ ಪ್ರಜೆಗಳಿಗೂ ತಪ್ಪದ ICE ಸಂಕಷ್ಟ. ಅಮೆರಿಕದಲ್ಲಿ ನೆಲೆಸಿರೋ ಭಾರತೀಯ ಅಮೆರಿಕನ್ ಮೂಲದ ಪ್ರಸಿದ್ಧ ವೈದ್ಯೆ ಡಾಕ್ಟರ್ ನಿಶಾ ಪಟೇಲ್ ಇತ್ತೀಚೆಗೆ ಅವರ ತಾಯಿ ಟೆಕ್ಸಾಸ್ನ ಒಂದು ಶಾಪಿಂಗ್ ಮಾಲ್ಗೆ ಹೋಗಿದ್ರು. ಅಲ್ಲಿ ಅವರಿಗೆ ಎದುರಾದ ಕಠಿಣ ಪರಿಸ್ಥಿತಿ ಬಗ್ಗೆ ಡಾಕ್ಟರ್ ನಿಶಾ ಎಕ್ಸ್ ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಮಾಲ್ನಲ್ಲಿ ಶಾಪಿಂಗ್ ಮಾಡ್ತಿದ್ದಾಗ ಮುಖಕ್ಕೆ ಮಾಸ್ಕ್ ಧರಿಸಿದ್ದ Immigration and Customs Enforcement ICE ಅಧಿಕಾರಿಗಳು ಅವರನ್ನ ಸುತ್ತುವರೆದ್ರು. ಆಕೆಯ ಮೈಬಣ್ಣ ಮತ್ತು ಮಾತನಾಡೋ ಶೈಲಿಯನ್ನು ಗಮನಿಸಿ ಆ ಅಧಿಕಾರಿಗಳು ಅವರನ್ನ ಸ್ಪ್ಯಾನಿಷ್ ಭಾಷೆ ಮಾತನಾಡೋ ವಲಸಿಗರು ಇರಬೇಕು ಅಂತ ಭಾವಿಸಿದ್ರು. ಅವ್ರ ಹತ್ರ ಸ್ಪ್ಯಾನಿಷ್ ಭಾಷೆಯಲ್ಲೇ ಮಾತನಾಡೋಕೆ ಶುರು ಮಾಡಿದ್ರು. ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಯಾರು, ಎಲ್ಲಿದ್ದೀರಾ ಅಂತ ಪ್ರಶ್ನೆಗಳ ಸುರಿಮಳೆಗೈದ್ರು. ಆದರೆ ಆ ಮಹಿಳೆಗೆ ಸ್ಪ್ಯಾನಿಷ್ ಗೊತ್ತಾಗ್ಲೇ ಇಲ್ಲ. ನನಗೆ ಸ್ಪ್ಯಾನಿಷ್ ಬರೋದಿಲ್ಲ ಅಂತ ಅವ್ರು ಹೇಳಿದಾಗ ಆ ಏಜೆಂಟ್ರು ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ಒಂದಾದ ಮೇಲೆ ಒಂದರಂತೆ ದೇಶಗಳ ಹೆಸರನ್ನ ಪಟ್ಟಿ ಮಾಡ್ತಾ ನೀವು ಈ ದೇಶದವರ ಆ ದೇಶದವರ ಅಂತ ಗದರಿಸೋಕೆ ಶುರು ಮಾಡಿದ್ರು. ಆ ವೃದ್ಧೆ ಎಷ್ಟೇ ಹೇಳಿದ್ರೂ ಅಧಿಕಾರಿಗಳು ಕೇಳೋ ಸ್ಥಿತಿಯಲ್ಲಿರಲಿಲ್ಲ. ಕೊನೆಗೆ ಅವರು, ನಾನು ಕಳೆದ 47 ವರ್ಷಗಳಿಂದ ಅಮೆರಿಕದಲ್ಲೇ ವಾಸ ಮಾಡ್ತಿದ್ದೇನೆ, ನಾನು ಅಮೆರಿಕದ ಪ್ರಜೆ ಅಂತ ಖಡಾಖಂಡಿತವಾಗಿ ಹೇಳಿದ್ರು. ಆದರೂ ಅಧಿಕಾರಿಗಳು ಅವ್ರನ್ನೇನೂ ಬಿಡ್ಲಿಲ್ಲ. ಅದೃಷ್ಟವಶಾತ್ ಆಕೆಯ ಫೋನಲ್ಲಿ ತನ್ನ ಅಮೆರಿಕನ್ ಪಾಸ್ಪೋರ್ಟ್ನ ಫೋಟೋ ಇತ್ತು. ಅದನ್ನು ತೋರಿಸಿದ ನಂತರ ಅಷ್ಟೇ ಅಧಿಕಾರಿಗಳು ಅಲ್ಲಿಂದ ಕದ್ಲೋಕೆ ಬಿಟ್ರು. ಈ ಘಟನೆಯ ವಿವರಗಳನ್ನ ಡಾಕ್ಟರ್ ನಿಶಾ ಪಟೇಲ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅವರು ಬರೆದ ಮಾತುಗಳು ಪ್ರತಿಯೊಬ್ಬರನ್ನ ಯೋಚಿಸುವಂತೆ ಮಾಡ್ತಾ ಇದೆ. ಆ ಪೋಸ್ಟ್ನಲ್ಲಿ ಅವರು ಬರೆದಿರೋದು, ನನ್ನ ತಾಯಿ ಅಮೆರಿಕದ ಪ್ರಜೆ. ಈ ದೇಶದ ಕೆಲವು ICE ಏಜೆಂಟ್ಗಳು ಹುಟ್ಟೋ ಮೊದಲೇ ಆಕೆ ಈ ದೇಶಕ್ಕೆ ಬಂದಿದ್ದಾಳೆ. ಇದು ಕೇವಲ ಅಪರಾಧಿಗಳನ್ನ ಹೊರಹಾಕೋ ಕೆಲಸ ಅಂತ ನೀವು ಭಾವಿಸಿದ್ರೆ ನಿಮ್ಮ ಯೋಚನೆ ಖಂಡಿತ ತಪ್ಪು ಅಂತ ICE ಅಧಿಕಾರಿಗಳ ನಡೆಯನ್ನ ಅವರು ಟೀಕೆ ಮಾಡಿದ್ದಾರೆ. ಈ ಪೋಸ್ಟ್ ವೈರಲ್ ಆಗ್ತಿದ್ದ ಹಾಗೆ ನೆಟ್ಟಿಗರಿಂದ ಹಲವು ರೀತಿಯ ರಿಯಾಕ್ಷನ್ಗಳು ಬರೋಕೆ ಶುರುವಾಗಿವೆ. ಕೆಲವರು ಸರ್ಕಾರದ ಕ್ರಮವನ್ನು ಬೆಂಬಲಿಸಿದ್ರೆ ಇನ್ನು ಕೆಲವರು ಇದನ್ನ ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಕರೆದಿದ್ದಾರೆ.
ಮಿನಿಯಾಪೋಲಿಸ್ನಲ್ಲಿ ನರ್ಸ್ಗೆ ಗುಂಡಿಟ್ಟ ಆಫೀಸರ್ಸ್, ವೃದ್ಧೆಯನ್ನ ಬಚಾವ್ ಮಾಡಿದ ಪಾಸ್ಪೋರ್ಟ್ ಫೋಟೋ. ICE ಅಧಿಕಾರಿಗಳು ನಡೆಸ್ತಿರೋ ಕಾರ್ಯಾಚರಣೆ ಕೇವಲ ವಿಚಾರಣೆ ಅಷ್ಟೇ ಅಲ್ಲ, ಕೆಲವು ಕಡೆ ಇದು ಪ್ರಾಣಾಪಾಯಕ್ಕೂ ಕಾರಣ ಆಗ್ತಾ ಇದೆ. ಮಿನಿಯಾಪೋಲಿಸ್ನಲ್ಲಿ ನಡೆದ ಘಟನೆಯೊಂದು ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದೆ. ಅಲೆಕ್ಸ್ ಪ್ರೆಟಿ ಹೆಸರಿನ 37 ವರ್ಷದ ICU nurse ಒಬ್ಬರನ್ನ ಫೆಡರಲ್ ಏಜೆಂಟರು ಗುಂಡಿಕ್ಕಿ ಕೊಂದಿದ್ದಾರೆ. ಅಲೆಕ್ಸ್ ಅವರು ಅಕ್ರಮ ವಲಸಿಗರಲ್ಲ, ಅವರು ವೆಟರನ್ಸ್ ಅಡ್ಮಿನಿಸ್ಟ್ರೇಷನ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದವರು. ಅಷ್ಟೇ ಅಲ್ಲ, ಇದಕ್ಕೂ 3 ವಾರಗಳ ಮೊದಲು ರೇನಿಗುಡ್ ಅನ್ನೋ ಮಹಿಳೆಯನ್ನ ಕೂಡ ಅಧಿಕಾರಿಗಳು ಕಾರ್ನಲ್ಲಿ ಗುಂಡಿಟ್ಟು ಕೊಂದಿದ್ರು. ಈ ಸಾಲು ಸಾಲು ಸಾವುಗಳು ಈಗ ಅಮೆರಿಕದ ಟೆಕ್ ಸಮುದಾಯ ಮತ್ತು ಬುದ್ಧಿಜೀವಿಗಳನ್ನ ಬೀದಿಗೆ ಇಳಿಯೋ ಹಾಗೆ ಮಾಡಿದೆ. ಸ್ಯಾನ್ ಫ್ರಾನ್ಸಿಸ್ಕೋ, ನ್ಯೂಯಾರ್ಕ್ ಹಾಗೂ ಬೋಸ್ಟನ್ನಂತಹ ನಗರಗಳಲ್ಲಿ ಭಾರಿ ಪ್ರತಿಭಟನೆಗಳು ನಡೀತಾ ಇವೆ. ಅಮೆರಿಕದಲ್ಲಿ ನೆಲೆಸಿರೋ ಲಕ್ಷಾಂತರ ಭಾರತೀಯರಿಗೆ ಇಂಥ ಘಟನೆಗಳು ಆತಂಕವನ್ನು ತರ್ತಾ ಇದೆ. ಕಾನೂನು ಪಾಲನೆ ಮಾಡೋದೇನೋ ಸರಿನೇ, ಆದರೆ ಒಬ್ಬ ಸಾಮಾನ್ಯ ನಾಗರಿಕ ತನ್ನ ಸ್ವದೇಶದಲ್ಲೇ ಭಯದಿಂದ ಬದುಕಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗ್ತಿದ್ಯಾ? ಡಾಕ್ಟರ್ ನಿಶಾ ಪಟೇಲ್ ಅವರ ತಾಯಿಗೆ ಆದ ಅನುಭವ ನಾಳೆ ಬೇರೆ ಯಾರಿಗಾದರೂ ಆಗಬಹುದು. ಇಂಥದ್ದೇ ಆತಂಕ ಬಹಳಷ್ಟು ಜನರನ್ನ ಕಾಡ್ತಾ ಇದೆ. ಒಬ್ಬರು ಈ ಘಟನೆ ಬಗ್ಗೆ ಕಮೆಂಟ್ ಮಾಡಿ, ನೋಡಿ, ಕಾನೂನು ಪಾಲಿಸೋದು ನಮ್ಮ ಕರ್ತವ್ಯ, ID ಕೇಳಿದರೆ ತೋರಿಸೋದ್ರಲ್ಲಿ ತಪ್ಪೇನಿದೆ, ದೇಶದ ಭದ್ರತೆಗಾಗಿ ಅವರು ಕೆಲಸ ಮಾಡ್ತಿದ್ದಾರೆ, ನಾನಾಗಿದ್ರೆ ನನ್ನ ಪಾಸ್ಪೋರ್ಟ್ ತೋರಿಸಿ ಅವರಿಗೆ ಸಹಕಾರ ಕೊಡ್ತಿದ್ದೆ ಅಂತ ಹೇಳಿದ್ರೆ, ಇನ್ನೊಬ್ರು ICE ಕ್ರಮವನ್ನ ಟೀಕಿಸ್ತಾ 47 ವರ್ಷ ಈ ದೇಶದಲ್ಲಿದ್ದವರಿಗೆ ಕೇವಲ 47 ದಿನಗಳ ತರಬೇತಿ ಪಡೆದು ಬಂದ ಏಜೆಂಟರು ಕಿರುಕುಳ ನೀಡ್ತಿರೋದು ದುರಂತ. ಮಾಲ್ನಲ್ಲಿ ಒಬ್ರು US ಪ್ರಜೆಗೆ ಹೀಗಾದ್ರೆ ವಲಸಿಗರು ಹಾಗೆ ಬೇರೆ ವೀಸಾಗಳಲ್ಲಿರೋ ಸಾಮಾನ್ಯರ ಕತೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಬ್ರು ದುಬೈನ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನಾನು ದುಬೈನಲ್ಲಿದ್ದೇನೆ, ಅಲ್ಲಿ ಯಾವಾಗ ಬೇಕಾದರೂ ID ಕೇಳ್ತಾರೆ, ನಾವು ಕೊಡ್ತೇವೆ, ಅದನ್ನೇ ವೈಭವೀಕರಿಸೋ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಎದುರಾಳಿಗಳು ಇದು ದುಬೈ ಅಲ್ಲ, ಇದು ಡೆಮೋಕ್ರಸಿ ಇರೋ ಅಮೆರಿಕ ಅಂತ ತಿರುಗೇಟ್ ಕೊಟ್ಟಿದ್ದಾರೆ. 2024ನೇ ಸಾಲಿನಲ್ಲಿ ವೀಸಾ ಅವಧಿ ಮೀರಿದ ಅಥವಾ ಅಕ್ರಮವಾಗಿ ಪ್ರವೇಶ ಮಾಡಿದ ಕಾರಣಕ್ಕೆ 2647 ಭಾರತೀಯರನ್ನ ಬಂಧಿಸಲಾಗಿತ್ತು. ಇನ್ನು 2025ರ ಅಂತ್ಯದ ವೇಳೆಗೆ ಈ ಸಂಖ್ಯೆ 3258ಕ್ಕೆ ಹೆಚ್ಚಾಯಿತು. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಅವರು ಫೆಡರಲ್ ಏಜೆಂಟ್ಗಳ ಈ ಕಾರ್ಯಾಚರಣೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಪರಾಧಗಳನ್ನ ತಡೆಯೋಕೆ ಇದು ಅನಿವಾರ್ಯ ಅನ್ನೋದು ಅವರ ವಾದ. ಆದರೆ ಡೆಮೊಕ್ರೆಟಿಕ್ ನಾಯಕರು ಇದನ್ನ ಆಕ್ರಮಣಕಾರಿ ವಿಧಾನ ಅಂತ ಟೀಕೆ ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸರ್ಕಾರ ಭದ್ರತೆಯ ಹೆಸರಿನಲ್ಲಿ ಮಾಡ್ತಿರೋ ಈ ತಪಾಸಣೆಗಳು ಸರಿನಾ ಅಥವಾ ಇದು ಮಾನವ ಹಕ್ಕುಗಳ ಉಲ್ಲಂಘನೆನಾ? ಕಮೆಂಟ್ ಮಾಡಿ ತಿಳಿಸಿ.